ಅದು ಜೂನ್ 13, 2022. ಗ್ರೇಟರ್ ನೋಯ್ಡಾದಿಂದ 30 ಕಿಲೋಮೀಟರ್ ದೂರದಲ್ಲಿರೋ ನಯಾ ಹೈಬತ್ಪುರ್ ಅನ್ನೋ ಗ್ರಾಮದಿಂದ ರಂಜಿತ್ ಅನ್ನೋ ಯುವಕ ಮಿಸ್ ಆಗಿದ್ದ. 24 ವರ್ಷದ ರಂಜಿತ್ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಮನೆಯಲ್ಲಿ ಹೇಳಿ ಹೋದವನು ರಾತ್ರಿಯಾದ್ರೂ ಮನೆಗೆ ಬಂದಿರಲಿಲ್ಲ. ಅವತ್ತು ಸಂಜೆ ರಂಜಿತ್ ತನ್ನ ಮನೆಯಲ್ಲೇ ಫೋನ್ ನ ಬಿಟ್ಟು ಹೋಗಿದ್ದ. ಪೊಲೀಸರು ಎಷ್ಟು ಹುಡುಕಿದ್ರು ರಂಜಿತ್ ಬಗ್ಗೆ ಸಣ್ಣ ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಪೊಲೀಸರು ಕಾಲೇಜ್ ತೆಗೆದು ನೋಡಿದ್ರು ಸಣ್ಣ ಲೀಡ್ ಕೂಡ ಸಿಕ್ಕಿರ್ಲಿಲ್ಲ. ರಂಜಿತ್ ಪೋಷಕರು ಸಹ ನಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ ಅಂತ ಹೇಳಿದ್ರು. ಒಂದ್ ವೇಳೆ ಏನಾದ್ರೂ ಅನಾಹುತ ಆಗಿ ಸತ್ತಿದ್ರೆ ಅಟ್ಲೀಸ್ಟ್ ಬಾಡಿನಾದ್ರೂ ಸಿಗ್ಬೇಕಿತ್ತು. ಆದ್ರೆ ಅದು ಆಗ್ಲಿಲ್ಲ. ಅಥವಾ ಯಾರನ್ನಾದ್ರೂ ಲವ್ ಮಾಡಿ ಊರ್ ಬಿಟ್ಟು ಓಡ್ ಹೋಗಿರ್ಬೇಕು ಅನ್ನೋ ಅನುಮಾನವು ಪೊಲೀಸರಿಗೆ ಮೂಡಿತ್ತು. ವಿಪರ್ಯಾಸ ಅಂದ್ರೆ ಅವತ್ತು ರಂಜಿತ್ ಮನೆಯಿಂದ ಹೊರಟಾಗ ತಗೊಂಡು ಹೋಗಿದ್ದ ಬೈಕ್ ನ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಬೈಕ್ ನ ನಂಬರ್ ಡೀಟೇಲ್ಸ್ ತಗೊಂಡ ಪೊಲೀಸರು ಎಷ್ಟು ಹುಡುಕಿದ್ರು ಏನು ಪ್ರಯೋಜನವಾಗಿರ್ಲಿಲ್ಲ. ಇದರಿಂದಾಗಿ ಪೊಲೀಸರು ಅವನು ಪಕ್ಕ ಯಾರನ್ನು ಲವ್ ಮಾಡಿ ಕರ್ಕೊಂಡು ಓಡ್ ಹೋಗಿದ್ದಾನೆ, ಅವನೇ ಬರ್ತಾನೆ ಹೋಗಿ ಅಂತ ಪೋಷಕರಿಗೆ ಸಮಾಧಾನ ಮಾಡಿ ಕಳಿಸಿ ಪೊಲೀಸರು ಕೇಸ್ ಫೈಲ್ ನ ಮೂಲೆಗೆ ಎಸೆದು ಬಿಟ್ಟಿದ್ರು. ರಂಜಿತ್ ಕಾಣೆಯಾಗಿ 7 ತಿಂಗಳು ಕಳೆದಿತ್ತು. ಕಳೆದ ವರ್ಷ ಫೆಬ್ರವರಿ 8ರಂದು ಚಿಪಿಯಾಂಗ್ ಅನ್ನೋ ಊರಿನ ಕೆರೆಯಲ್ಲಿ ಒಂದು ಬೈಕ್ ಹಾಗೂ ಅಸ್ಥಿಪಂಜರ ಇದೆ ಅನ್ನೋ ಸುದ್ದಿಯನ್ನ ಅಲ್ಲಿನ ಸ್ಥಳೀಯರು ಪೊಲೀಸರಿಗೆ ಫೋನ್ ಮಾಡಿ ತಿಳಿಸಿದ್ರು. ವ್ಯವಸಾಯ ಮಾಡೋಕೆ ಅಂತ ರೈತರು ಅದೇ ಕೆರೆಗೆ ಮೋಟಾರ್ ಹಾಕಿ ನೀರು ಬಳಸಿಕೊಳ್ತಿದ್ರು. ಹೀಗೆ ಕೆರೆಯ ನೀರು ಬತ್ತಿ ಹೋಗ್ತಿದ್ದಂತೆ ಬೈಕ್ ಹಾಗೂ ಅಸ್ಥಿಪಂಜರ ಇರೋದು ಕಣ್ಣಿಗೆ ಬಿದ್ದಿತ್ತು. ಕೆರೆಯಲ್ಲಿ ಅಸ್ಥಿಪಂಜರ ಬಿಟ್ರೆ ಬೇರೇನೂ ಇರ್ಲಿಲ್ಲ. ಬೈಕ್ ನಂಬರ್ ನೋಡಿದ ಪೊಲೀಸರು ಇದು ನಾಪತ್ತೆಯಾಗಿದ್ದ ಯುವಕ ರಂಜಿತ್ ಇರಬೇಕು ಅಂತ ಅನುಮಾನ ಪಟ್ಟಿದ್ರು. ಹೀಗೆ ಅನುಮಾನದಿಂದ ಅದೇ ಕೆರೆಯ ದಡದಲ್ಲಿ ಪರಿಶೀಲನೆ ಮಾಡ್ತಿದ್ದಂತೆ ಡೆಡ್ ಬಾಡಿ ಸಿಕ್ಕ ಸ್ಥಳದಲ್ಲಿ ಒಂದು ಗೋಲ್ಡ್ ರಿಂಗ್ ಕೂಡ ಸಿಕ್ಕಿತ್ತು. ತಕ್ಷಣವೇ ರಂಜಿತ್ ಪೋಷಕರನ್ನ ಸ್ಥಳಕ್ಕೆ ಪೊಲೀಸರು ಕರೆಸಿಕೊಂಡಿದ್ರು. ರೆಡ್ ಸ್ಟೋನ್ ಇದ್ದ ರಿಂಗ್ ನ ನೋಡಿದ ರಂಜಿತ್ ಕುಟುಂಬಸ್ಥರು ಇದು ನಮ್ಮ ಮಗನದ್ದೇ ಬಾಡಿ ಅಂತ ಕನ್ಫರ್ಮ್ ಮಾಡಿದ್ರು. ಅಲ್ಲಿಗೆ ಯಾರೋ ಪಾತಕಿಗಳು ರಂಜಿತ್ನ ಕೊಲೆ ಮಾಡಿ ಬೈಕ್ ಸಮೇತ ಕೆರೆಗೆ ಎಸೆದು ಹೋಗಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಆದ್ರೆ ಕೊಂದಿದ್ದು ಯಾರು, ಯಾಕೆ ಅನ್ನೋ ಸಣ್ಣದೊಂದು ಕ್ಲೂ ಕೂಡ ಇಲ್ಲದ ಕಾರಣ ಈ ಕೇಸ್ ಪತ್ತೆ ಮಾಡೋದು ಪೊಲೀಸರಿಗೆ ದೊಡ್ಡ ಚಾಲೆಂಜಿಂಗ್ ಆಗಿತ್ತು. ಮಗ ನಾಪತ್ತೆಯಾದಾಗ ಯಾರ ಮೇಲೂ ಅನುಮಾನ ಇಲ್ಲ ಅಂದಿದ್ದ ರಂಜಿತ್ ತಂದೆ ತಾಯಿ, ನನ್ನ ಮಗನಿಗೆ ಒಬ್ಳು ಲವ್ವರ್ ಇದ್ಲು, ಅವಳ ಹೆಸರು ರೇಣು, ಅವಳನ್ನ ನನ್ನ ಮಗ 8 ವರ್ಷದಿಂದ ಲವ್ ಮಾಡ್ತಿದ್ದ, ನಿಮ್ಮ ಮನೆಗೆ ಸೊಸೆಯಾಗಿ ಬರ್ತೀನಿ ಅಂತ ಅವಳು ಆಣೆ ಪ್ರಮಾಣ ಮಾಡ್ತಿದ್ಲು. ಬೆಳಗ್ಗೆ ನಮ್ಮ ಮನೆಗೆ ಬಂದ್ರೆ ಸಂಜೆವರೆಗೂ ನಮ್ಮನೇಲೇ ಇರ್ತಿದ್ಲು. ಬಹುಶಃ ಅವರ ಕಡೆಯವರು ನನ್ನ ಮಗನನ್ನ ಏನಾದ್ರೂ ಮಾಡಿರ್ಬೇಕು ಅಂತ ಊರೆಲ್ಲ ಕೊಳ್ಳೆ ಹೊಡೆದ ಮೇಲೆ ರಂಜಿತ್ ಪೋಷಕರು ಇದ್ದ ವಿಷಯವನ್ನ ಪೊಲೀಸರಿಗೆ ತಿಳಿಸಿದ್ರು. ಬಹಳ ಲೇಟ್ ಆದ್ರೂ ಕೇಸ್ಗೆ ಒಂದು ಕ್ಲೂ ಸಿಕ್ಕಿತ್ತು. ಈ ವೇಳೆ ಪೊಲೀಸರು ನಮಗೆ ವಿಷಯವನ್ನ ಮೊದಲೇ ಯಾಕೆ ಹೇಳಿಲ್ಲ ಅಂತ ರಂಜಿತ್ ಪೋಷಕರ ಮುಖಕ್ಕೆ ಉಗಿದಿದ್ರು. ಆದ್ರೆ ನಮ್ಮಗ ಕೊಲೆಯಾಗಿರ್ತಾನೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಅದರಲ್ಲೂ ಅವರಿಬ್ಬರ ಲವ್ ಬ್ರೇಕಪ್ ಆಗಿತ್ತು. ರೇಣುಗೆ ಮತ್ತೊಬ್ಬ ಹುಡುಗನ ಜೊತೆ ಎಂಗೇಜ್ಮೆಂಟ್ ಆಗಿತ್ತು. ಹೀಗಾಗಿ ಅವರ ಮೇಲೆ ನಮಗೆ ಅನುಮಾನ ಇರ್ಲಿಲ್ಲ ಅಂತ ರಂಜಿತ್ ಪೋಷಕರು ಹೇಳಿದ್ರು. ಕೇಸ್ನ ಮತ್ತೆ ರೀಓಪನ್ ಮಾಡಿದ ಪೊಲೀಸರು ರೇಣು ಮನೆಗೆ ಬಂದು ರಂಜಿತ್ ಫೋಟೋ ತೋರಿಸಿ ವಿಚಾರಣೆ ಮಾಡಿದ್ರು. ಆದ್ರೆ ನನಗೇನು ಗೊತ್ತಿಲ್ಲ ಅಂತ ಪೊಲೀಸರ ಪ್ರಶ್ನೆಗಳಿಗೆ ಮೊದಲಿಗೆ ರೇಣು ಉತ್ತರಿಸಿದ್ಲು. ಆದ್ರೆ ಪೊಲೀಸರಿಗೆ ರೇಣು ನಡವಳಿಕೆ ನೋಡಿ ಸಣ್ಣದೊಂದು ಅನುಮಾನ ಶುರುವಾಗಿತ್ತು. ಆಗ ಪ್ಲಾನ್ ಮಾಡಿ ಪೊಲೀಸರು ರೇಣುನ ಜೀಪ್ ಹತ್ತಿಸಿದ್ರು. ನೀನು ಮಾಡಿರೋ ಕೆಲಸ ನಮ್ಗೆ ಗೊತ್ತಾಗಿದೆ, ನೀನಾಗೆ ನಿಜ ಒಪ್ಕೋ, ನಿನ್ನ ಕೇಸ್ನಿಂದ ಪಾರು ಮಾಡ್ತೀವಿ, ನೀನು ಮದುವೆ ಮಾಡ್ಕೊಂಡು ಹಾಯಾಗಿ ಇರ್ಬೋದು, ಇಲ್ದಿದ್ರೆ ನೀನು ಜೀವನ ಪೂರ್ತಿ ಜೈಲಲ್ಲಿ ಇರಬೇಕಾಗುತ್ತೆ ಅಂತ ಎಚ್ಚರಿಸಿದ್ರು. ಆಗ್ಲೇ ನೋಡಿ ಈ ಕೇಸಲ್ಲಿ ಬಟಾ ಬಯಲಾಗಿದ್ದು ರೇಣು ಬೆಡ್ಸ್ ರಂಜಿತ್ ನಡುವಿನ ವರ್ಣರಂಜಿತ ಕಾಮಕತೆ. ರೇಣು ಹಾಗೂ ರಂಜಿತ್ ಇಬ್ಬರದು ಒಂದೇ ಊರು. 1ನೇ ಕ್ಲಾಸ್ನಿಂದ ಜೊತೆಯಲ್ಲೇ ಓದ್ತಿದ್ರು. 9ನೇ ಕ್ಲಾಸಲ್ಲಿದ್ದಾಗ ಇಬ್ಬರ ನಡುವೆ ಲವ್ ಶುರುವಾಗಿತ್ತು. PUCಗೂ ಸಹ ಇಬ್ರು ಒಂದೇ ಕಾಲೇಜಿಗೆ ಸೇರಿದ್ರು. ಆದ್ರೆ ಲವ್ ಅಲ್ಲಿ ಪಾಸ್ ಆಗಿದ್ದ ರಂಜಿತ್ PUCಯಲ್ಲಿ ಎಡವಿ ಫೇಲ್ ಆಗಿದ್ದ. ಆದ್ರೆ ಕಿಲಾಡಿ ರೇಣು ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಆಗಿದ್ಲು. ಇನ್ನು PUC ದಾಟಿ ಇಬ್ಬರು 18ಕ್ಕೆ ಬರ್ತಿದ್ದಂತೆ ಇಬ್ಬರ ಲವ್ ಬೆಡ್ರೂಮ್ ವರೆಗೂ ಬಂದಿತ್ತು. ಸತತ 8 ವರ್ಷಗಳ ಕಾಲ ಇಬ್ರು ಬೆಡ್ರೂಮ್ ಅಲ್ಲಿ ಬೆವರು ಹರಿಸಿದ್ರು. ರಂಜಿತ್ ಮನೆಗೆ ನೇರವಾಗಿ ಬರ್ತಿದ್ದ ರೇಣು, ನಿಮ್ಮ ಮಗನನ್ನ ಬಿಟ್ರೆ ನಾನು ಬೇರೆ ಯಾರನ್ನು ಮದುವೆಯಾಗಲ್ಲ, ನೀನೇ ನನ್ನ ಅತ್ತೆ, ನೀನೇ ನನ್ನ ಮಾವ ಅಂತ ತಲೆ ಮೇಲೆ ಕೈಯಿಟ್ಟು ಆಣೆ ಪ್ರಮಾಣ ಮಾಡ್ತಿದ್ಲು. ಹೀಗಾಗಿ ರೇಣು ಮನೆಗೆ ಬಂದ್ರು ರಂಜಿತ್ ಪೋಷಕರು ಬಾಯ್ಬಿಟ್ಟು ಒಂದು ಮಾತು ಕೂಡ ಏನು ಕೇಳ್ತಿರ್ಲಿಲ್ಲ. ಹೀಗೆ ಬರ್ತಿದ್ದ ರೇಣುನ ರಂಜಿತ್ ರೂಮಲ್ಲಿ ಕೆಡವಿಕೊಂಡು ರಸಧಾರೆ ಹರಿಸ್ತಿದ್ದ. ರಂಜಿತ್ ಹೊಡೆತಕ್ಕೆ ಸಿಲುಕಿ ಕಾಮವೇದನೆಯಲ್ಲಿ ನಲುಗ್ತಿದ್ದ ರೇಣು ಅವನ ಕೃಪೆಯಿಂದ 3 ಸಲ ಪ್ರೆಗ್ನೆಂಟ್ ಕೂಡ ಆಗಿದ್ಲು. ಆದ್ರೆ 3 ಸಲವೂ ಅಬಾರ್ಷನ್ ಮಾಡಿಸ್ಕೊಂಡಿದ್ಲು. ಇತ್ತ ರೇಣು ಮನೆಯಲ್ಲಿ ಮಗಳಿಗೆ ಮದುವೆ ವಯಸ್ಸಾಗ್ತಿದೆ, 3 ಗಂಟು ಹಾಕ್ಸಿ ಗಂಡನ ಮನೆಗೆ ಕಳಿಸಿದ್ರೆ ನಮ್ ಜವಾಬ್ದಾರಿ ಮುಗಿಯುತ್ತೆ ಅಂತ ಹುಡುಗನನ್ನ ಹುಡುಕೋಕೆ ಶುರು ಮಾಡಿದ್ರು. ಆಗ ರೇಣು, ನಾನು ಒಬ್ಬನನ್ನ ಲವ್ ಮಾಡ್ತಿದ್ದೀನಿ, ಮದುವೆ ಆದ್ರೆ ಅವನನ್ನೇ ಆಗೋದು ಅಂತ ಹಠ ಹಿಡಿದು ಕೂತಿದ್ಲು. ಆದ್ರೆ ರಂಜಿತ್ ಕೆಳಜಾತಿಯವನು ಅಂತ ರೇಣು ಪೋಷಕರು ಮಗಳ ಲವ್ನ ಈಸಿಯಾಗಿ ರಿಜೆಕ್ಟ್ ಮಾಡಿದ್ರು. ನಮ್ಮ ಮರ್ಯಾದೆನ ಕಳಿಬೇಡ, ಮುಚ್ಕೊಂಡು ನಾವು ನೋಡ್ದವನ್ ಜೊತೆ ಮದುವೆ ಮಾಡ್ಕೊಂಡು ಹೋಗು ಅಂತ ರೇಣು ಅಣ್ಣಂದಿರು ಅವಳಿಗೆ ಎಚ್ಚರಿಕೆ ಕೊಟ್ಟಿದ್ರು. ಇಲ್ಲಿಗೆ ರೇಣು ಬೆಡ್ಸ್ ರಂಜಿತ್ ನಡುವಿನ ಸ್ಟೋರಿಗೆ ಬ್ರೇಕ್ ಬಿದ್ದು ಇಂಟರ್ವಲ್ ಕೂಡ ಬಿಟ್ಟಂತಾಗಿತ್ತು. ಬ್ರೇಕಪ್ ವಿಷಯ ಗೊತ್ತಾಗ್ತಿದ್ದಂತೆ ಲವರ್ ಬಾಯ್ ರಂಜಿತ್ ದಿಕ್ಕಾಪಾಲಾಗಿದ್ದ. ನೀನೇ ನನ್ನ ಹೆಂಡತಿ ಅಂತ ನೂರಾರು ಕನಸು ಕಟ್ಕೊಂಡಿದ್ದೀನಿ, ನಿನ್ನೆ ಮದುವೆ ಆಗೋದು ಅಂತ ತಾಳಿ ಕಟ್ಟೋದಕ್ಕೂ ಮೊದಲೇ ಎಲ್ಲ ಮಾಡಿ ಮುಗಿಸಿದ್ದೀನಿ, ಈಗ ಮರ್ತು ಬಿಡು ಅಂತ ಹೇಳ್ತಾ ಇದೀಯಾ, ನಿನ್ನ ಬಿಟ್ಟು ಇರೋಕೆ ಆಗೋದಿಲ್ಲ, ನಾವಿಬ್ರು ಓಡ್ ಹೋಗೋಣ, ಅವರು ಏನ್ ಕಿತ್ಕೋತಾರೋ ಕಿತ್ಕೊಳ್ಳಿ ಅಂತ ತನ್ನ ಲವರ್ಗೆ ಧೈರ್ಯದ ಮಾತುಗಳನ್ನ ಹೇಳಿದ್ದ. ಆದ್ರೆ ಇನ್ನೊಬ್ಬನ ವೀರ್ಯದ ಕನವರಿಕೆಯಲ್ಲಿದ್ದ ರೇಣು ರಂಜಿತ್ ಮಾತಿಗೆ ಕಿವಿ ಕೂಡ ಕೊಟ್ಟಿರ್ಲಿಲ್ಲ. ನಾನು ಒಳ್ಳೆ ಮನೆತನದ ಹುಡುಗಿ, ಅವರು ತೋರಿಸಿದವನ ಜೊತೆನೆ ನಾನು ಮದುವೆಯಾಗೋದು, ನೀನಂದ್ರೆ ನನಗೆ ಇಷ್ಟ ಇಲ್ಲ ಅಂತ ರಂಜಿತ್ ಮುಖಕ್ಕೆ ನೇರವಾಗಿ ಚಪ್ಪಲಿ ತಗೊಂಡು ಹೊಡೆದಂತೆ ಹೇಳಿದ್ಲು ರೇಣು. ಅಷ್ಟೇ ಅಲ್ಲದೆ ರಂಜಿತ್ ಮುಂದೆನೆ ಅವನ ಫೋನ್ ನಂಬರ್ನ ಡಿಲೀಟ್ ಮಾಡಿದ್ಲು. ಚಾಟಿಂಗ್ ಲಿಸ್ಟ್ ಹಾಗೂ ಫೋಟೋಸ್ನು ಕೂಡ ಡಿಲೀಟ್ ಮಾಡಿದ್ಲು. ಇನ್ಮೇಲೆ ನಿನಗೂ ನನಗೂ ಸಂಬಂಧ ಇಲ್ಲ, ನನಗೆ ಫೋನ್ ಮಾಡಬೇಡ, ಈ ಫೋನ್ ನಮ್ಮ ಅಪ್ಪನಿಗೆ ಕೊಡ್ತೀನಿ ಅಂದವಳೆ ಗುಡ್ ಬೈ ಅಂತ ಹೇಳಿ ಹೊರಟು ಹೋಗಿದ್ಲು. ಆದ್ರೆ ರೇಣುನ ಮರೆಯೋಕೆ ಆಗದೆ ಅವಳಿಂದ ದೂರ ಇರೋಕು ಆಗದೆ ಭಗ್ನ ಪ್ರೇಮಿ ಅಂತಾಗಿದ್ದ ರಂಜಿತ್ ಇನ್ಮುಂದೆ ರೇಣುಗೆ ರಸಧಾರೆ ಹರಿಸೋಕೆ ಆಗೋದಿಲ್ವಲ್ಲ ಅಂತ ಒದ್ದಾಡಿದ್ದ. ರೇಣು ನೆನಪಲ್ಲೇ ಕೊರಗ್ತಿದ್ದ ರಂಜಿತ್ 2-3 ಸಲ ಅವಳ ಜೊತೆ ಮಾತಾಡೋಕು ಟ್ರೈ ಮಾಡಿದ್ದ. ಇದಕ್ಕೆ ರೇಣು ಮಾತ್ರ ಕ್ಯಾರೆ ಅಂದಿರ್ಲಿಲ್ಲ. ಕೊನೆಗೆ ಬೇರೆ ವಿಧಿ ಇಲ್ಲದೆ ರೇಣು ಅಣ್ಣನಿಗೆ ಒಂದು ವಿಡಿಯೋ ಕಳಿಸಿದ್ದ. ಇಲ್ಲಿಂದಾನೆ ಕತೆಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿತ್ತು. ರಂಜಿತ್ ಜೊತೆ ರೇಣು ಕಾಮೋನ್ಮಾದದಲ್ಲಿ ತೇಲಾಡ್ತಿರ್ಬೇಕಾದ್ರೆ ಇಬ್ರು ಸೇರಿ ತಗೊಂಡಿರೋ ವಿಡಿಯೋಗಳು ರಂಜಿತ್ ಹತ್ರ ತುಂಬಿ ತುಳುಕ್ತಿದ್ವು. ರೇಣು ರಂಜಿತ್ ಜೊತೆ ಬೆತ್ತಲಾದಾಗ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಇಬ್ರು ಅದನ್ನ ನೋಡಿ ಮುಂದಿನ ಸಲ ಇನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ಬೇಕು ಅಂತ ಒಬ್ಬರಿಗೊಬ್ರು ಚಾಲೆಂಜ್ ಮಾಡ್ಕೊಳ್ತಿದ್ರು. ಹೀಗೆ ಇವರಿಬ್ಬರ ಕಾಮಕಷಾಯ ಅನ್ನೋ ಸಿನಿಮಾದ ಬಿಟ್ಗಳು ರಂಜಿತ್ ಫೋನ್ ಗ್ಯಾಲರಿ ತುಂಬಾ ತುಂಬಿ ಸ್ಟೋರೇಜ್ ಆಲ್ಮೋಸ್ಟ್ ಫುಲ್ ಅನ್ನೋ ನೋಟಿಫಿಕೇಶನ್ ಕೂಡ ಅವನಿಗೆ ಬಂದಿತ್ತು. ಇದರಲ್ಲಿ ರೇಣು ಕೊಟ್ಟಿದ್ದ ಒಳ್ಳೆ ಎಕ್ಸ್ಪ್ರೆಷನ್ ಹಾಗೂ ಅವಳು ಕಾಮಬೇಗೆಯಲ್ಲಿ ಮುಳುಗಿ ತೇಲಿದ ಒಂದು ವಿಡಿಯೋವನ್ನ ಸೆಲೆಕ್ಟ್ ಮಾಡಿ ರಂಜಿತ್ ಅದನ್ನ ರೇಣು ಅಣ್ಣನಿಗೆ ಕಳಿಸಿದ್ದ.
ವಿಡಿಯೋ ಕಳಿಸಿದವನೇ ನನಗೆ ನಿನ್ನ ತಂಗಿನ ಕೊಟ್ಟು ಮದುವೆ ಮಾಡಬೇಕು, ನಿಮಗೆ ಬೇರೆ ದಾರಿ ಇಲ್ಲ ಅಂತ ಹೇಳಿದ್ದ. ಲವರ್ ಜೊತೆಗಿನ ತಂಗಿಯ ಬೆತ್ತಲಾಟ ನೋಡ್ತಿದ್ದಂತೆ ಕೆರಳಿ ಕೆಂಡವಾದ ರೇಣು ಅಣ್ಣ ರಂಜಿತ್ಗೆ ಫೋನ್ ಮಾಡಿದ್ದ. ಇನ್ನೊಂದ್ಸಲ ಇಂತಹ ವಿಡಿಯೋವನ್ನ ಕಳಿಸಿದ್ರೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀನಿ, ಇಲ್ಲ ನಿನ್ನ ಕೊಲೆ ಮಾಡ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ದ. ಆದ್ರೆ ರಂಜಿತ್ ಮಾತ್ರ ಇದೆಲ್ಲ ನನ್ನ ತೃಣಕ್ಕೆ ಸಮಾನ ಅಂತ ಅಂದಿದ್ದ. ನಿನ್ನ ತಂಗಿನ ಒಂದಲ್ಲ ಎರಡಲ್ಲ ಅಂತ 8 ವರ್ಷದಿಂದ ಎಂಜಾಯ್ ಮಾಡ್ತಿದ್ದೀನಿ, ಇಬ್ರು ಗಂಡ ಹೆಂಡತಿ ರೇಂಜ್ಗೆ ರೊಚ್ಚಿಗೆದ್ದಿದ್ದೀವಿ. ನನ್ನ ಹತ್ರ ನಿನ್ ತಂಗಿ ಜೊತೆ ಬೆತ್ತಲಾಗಿ ತಗೊಂಡಿರೋ ಸಾವಿರಾರು ಫೋಟೋಗಳು ಹಾಗೂ ನೂರಾರು ವಿಡಿಯೋಗಳಿವೆ. ಹೀಗಾಗಿ ನನಗೆ ನಿನ್ನ ತಂಗಿನ ಕೊಟ್ಟು ಮದುವೆ ಮಾಡ್ಲಿಲ್ಲ ಅಂದ್ರೆ ನಮ್ಮ ಏರಿಯಾ ಹುಡುಗರ ಗ್ರೂಪ್ಗೆ ನಿನ್ನ ತಂಗಿ ಬೆತ್ತಲೆ ಫೋಟೋಸ್ ಹಾಕ್ತೀನಿ ಅಂತ ರಂಜಿತ್ ರೇಣು ಅಣ್ಣನಿಗೆ ಬ್ಲಾಕ್ ಮೇಲ್ ಮಾಡಿದ್ದ. ಅಲ್ಲಿಗೆ ರೇಣು ಅಣ್ಣ ಸೈಲೆಂಟ್ ಆಗಿ ಫೋನ್ ಕಟ್ ಮಾಡಿದ್ದ. ಹೀಗೆ ಫೋನ್ ಕಟ್ ಮಾಡಿದವನ ಫೋನ್ಗೆ ರಂಜಿತ್ ಮತ್ತೊಂದು ಸೆಕ್ಸಿ ವಿಡಿಯೋವನ್ನ ಕಳಿಸಿದ್ದ. ಆ ವಿಡಿಯೋದಲ್ಲಿ ರೇಣು ರಸಧಾರೆ ಹರಿಸೋ ಸೀನ್ ನೋಡಿದ್ದ ಅವಳ ಅಣ್ಣ ಕಾದು ಕಬ್ಬಿಣದಂತಾಗಿದ್ದ. ಜೊತೆಗೆ ಬೇರೆ ಬೇರೆ ಆಂಗಲ್ ನಲ್ಲಿ ರಂಜಿತ್ ಜೊತೆ ರೇಣು ರೊಮ್ಯಾಂಟಿಕ್ ಆಗಿ ತಗೊಂಡಿದ್ದ ಬೆತ್ತಲೆ ಫೋಟೋಗಳನ್ನು ಕಳಿಸಿದ್ದ. ನಾಳೆವರೆಗೂ ಟೈಮ್ ಕೊಡ್ತೀನಿ, ಡಿಸೈಡ್ ಮಾಡಿ ಹೇಳು ಅಂತ ರಂಜಿತ್ ಮೆಸೇಜ್ ಮಾಡಿ ಸುಮ್ಮನಾಗಿದ್ದ. ರಂಜಿತ್ ಹೀಗೆ ಫೋಟೋ ಹಾಗೂ ವಿಡಿಯೋಗಳನ್ನ ಕಳಿಸ್ತಿದ್ದಂತೆ ತೆಪ್ಪಗಾಗಿದ್ದ ರೇಣು ಅಣ್ಣ ನಿನಗೆ ಕೊಟ್ಟು ಮದುವೆ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದ. 6 ತಿಂಗಳು ಟೈಮ್ ಕೊಡು ಅಂತ ಕೇಳಿದ್ದ. ಅಲ್ಲದೆ ಇನ್ನೊಂದು ವಿಚಾರ, ನಾವು ಮದುವೆ ಮಾಡೋಕೆ ಆಗೋದಿಲ್ಲ, ನೀವೇ ಊರ್ ಬಿಟ್ಟು ಓಡ್ ಹೋಗಿ, ಆದ್ರೆ ನಮ್ಮ ಮರ್ಯಾದೆನ ಕಳೀಬೇಡಿ ಅಂತ ಹೇಳಿದ್ದ. ಇದೇ ಮಾತನ್ನ ರೇಣು ಬಾಯಿಂದಲೂ ಹೇಳಿಸಿದ್ರು. ಅಂದಿನಿಂದ ರೇಣು ತನ್ನ ಲವರ್ ಜೊತೆ ಮೊದಲಿನಂತೆ ನಾರ್ಮಲ್ ಆಗಿ ಮಾತಾಡ್ತಿದ್ಲು. ಕದ್ದು ಮುಚ್ಚಿ ಮತ್ತೆ ರಂಜಿತ್ ಮನೆಗೆ ಹೋಗಿ ಬರ್ತಿದ್ಲು. ರಂಜಿತ್ ಜೊತೆ ಸೇರ್ಕೊಂಡು ಬಿಯರ್ ಕುಡಿಯೋದನ್ನು ಸಹ ಕಲ್ತಿದ್ಲು. ಹೀಗೆ ರೇಣು ಹಾಗೂ ರಂಜಿತ್ ನಡುವಿನ ಕಾಮಕೇಳಿಯು ಮತ್ತೆ 4 ತಿಂಗಳವರೆಗೂ ವರ್ಣರಂಜಿತವಾಗಿ ನಡೆದಿತ್ತು. ಹೀಗೆ ಜೂನ್ 13, 2022ರಂದು ರಂಜಿತ್ಗೆ ಫೋನ್ ಮಾಡಿದ್ದ ರೇಣು, ನಮ್ಮನೇಲಿ ಯಾರೂ ಇಲ್ಲ, ನೀನು ಬಂದ್ರೆ ಇಬ್ರು ಎಂಜಾಯ್ ಮಾಡ್ಬೋದು ಅಂತ ರತಿ ಕ್ರೀಡೆಗೆ ಆಹ್ವಾನ ಕೊಟ್ಟಿದ್ಲು. ಹೀಗೆ ರೇಣು ಕರೀತಿದ್ದಂತೆ ಅಂದು ರಾತ್ರಿ 12 ಗಂಟೆಗೆ ತನ್ನ RX bike ಹತ್ತಿ ಲವರ್ ಮನೆ ಹತ್ರ ಬಂದಿದ್ದ. ಸ್ವಲ್ಪ ದೂರದಲ್ಲೇ ಬೈಕ್ ನಿಲ್ಲಿಸಿ ಕಳ್ಳಬೆಕ್ಕಿನಂತೆ ರಂಜಿತ್ ಲವರ್ ಮನೆಗೆ ನುಗ್ಗಿದ್ದ. ರೇಣು ಬಂದು ಬಾಗಿಲು ಓಪನ್ ಮಾಡ್ತಿದ್ದಂತೆ ಒಳಗೆ ಬಂದವನು ಯಾರೂ ಇಲ್ಲ ತಾನೆ ಅಂತ ಕೇಳಿದ್ದ. ಆದ್ರೆ ರೇಣು ಮನೆಯಲ್ಲಿ ಯಾರೂ ಇಲ್ಲ, ನಾವಿಬ್ರೇ ಎಂಜಾಯ್ ಮಾಡ್ಬೋದು ಅಂತ ಖುಷಿಯಾಗಿ ಹೇಳಿದ್ಲು. ರೇಣು ಮಾತು ಕೇಳ್ತಿದ್ದಂತೆ ರಂಜಿತ್ ತಂದಿದ್ದ 4 ಬಿಯರ್ನ ಬ್ಯಾಗ್ ನಿಂದ ತೆಗೆದಿದ್ದ. ರೇಣು ಕಿಚನ್ಗೆ ಹೋಗಿ ಬಿಸಿ ಬಿಸಿಯಾಗಿ ಚಿಕನ್ ಮಾಡಿ ತಂದು ಮುಂದಿಟ್ಟಿದ್ಲು. ರೇಣು ಒಂದು ಬಾಟಲ್ ಬಿಯರ್ನ ವಾಸನೆ ನೋಡೋ ಅಷ್ಟರಲ್ಲಿ ರಂಜಿತ್ ಸದ್ದಿಲ್ಲದೆ 3 ಬಿಯರ್ನ ಹೀರ್ಬಿಟ್ಟಿದ್ದ. ರಂಜಿತ್ಗೆ ನಶೆ ಏರ್ತಿದ್ದಂತೆ ರೇಣು ಅವನ ಕಣ್ಣಿಗೆ ಕಾಮಿನಿಯಾಗಿ ಕಂಡಿದ್ಲು. ಆಗ ನಿಧಾನವಾಗಿ ಹೊರಗೆ ಬಂದ ರೇಣು ಮನೆ ಹಿಂದೆ ಲಾಕ್ ಮಾಡಿದ ರೂಮ್ನ ಬಾಗಿಲು ಓಪನ್ ಮಾಡಿದ್ಲು. ಆಗ್ಲೇ ಎಂಟ್ರಿ ಕೊಟ್ಟಿದ್ದು ನೋಡಿ ರಂಜಿತ್ ಪಾಲಿನ ಯಮಕಿಂಕರರು. ರಂಜಿತ್ ಬರ್ತಾನೆ ಅಂತಾನೆ ರೇಣು ಅಪ್ಪ ಅಮ್ಮ ಹಾಗೂ ಅಣ್ಣಂದಿರು ರೂಮ್ನಲ್ಲಿ ಕಾಯ್ಕೊಂಡು ಕೂತಿದ್ರು. ರೇಣು ರೂಮ್ ಬಾಗಿಲು ತೆಗೆಯುತ್ತಿದ್ದಂತೆ ಹೊರಗೆ ಬಂದಿದ್ರು. ನಶೆಯಲ್ಲಿ ತೆಲ್ತಿದ್ದ ರಂಜಿತ್ನ ರೂಮ್ನಲ್ಲಿ ಹಾಕೊಂಡು ಚಚ್ಚಿ ಕೆಡವಿ ಹುಚ್ಚುನಾಯಿಗೆ ಹೊಡೆದಂತೆ ಹೊಡೆದಿದ್ರು. ಎಷ್ಟು ಧೈರ್ಯ ಇದ್ರೆ ನಮಗೆ ವಿಡಿಯೋ ಕಳಿಸ್ತೀಯಾ ಅಂತ ರಂಜಿತ್ ಕುತ್ತಿಗೆಗೆ ಸೀರೆ ಬಿಗಿದು ರಂಜಿತ್ನ ಉಸಿರು ನಿಲ್ಲಿಸಿದ್ರು. ಬಳಿಕ ಎಲ್ಲರೂ ಸೇರ್ಕೊಂಡು ಡೆಡ್ ಬಾಡಿನ ಕೆರೆವರೆಗೂ ಸಾಗಿಸಿದ್ರು. ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ರಂಜಿತ್ ಬೈಕ್ಗೆ ಡೆಡ್ ಬಾಡಿನ ಕಟ್ಟಿ ಕೆರೆಗೆ ಹಾಕಿ ಅಲ್ಲಿಂದ ಎಸ್ಕೇಪ್ ಆಗಿದ್ರು. ಅಲ್ಲಿಗೆ ರಂಜಿತ್ ಕಾಟ ತಪ್ತು ಅಂತ ಹೇಳಿ ರೇಣುಗೆ ಮತ್ತೊಬ್ಬ ಹುಡುಗನನ್ನು ನೋಡಿ ಗ್ರ್ಯಾಂಡ್ ಆಗಿ ಎಂಗೇಜ್ಮೆಂಟ್ ಕೂಡ ಮಾಡಿದ್ರು. ಇನ್ನೇನು ಮದುವೆಗೆ ಸಿದ್ಧತೆ ನಡೀತಿರೋ ಹೊತ್ತಲ್ಲೇ ಗ್ರಹಚಾರ ಕೆಟ್ಟು ಕೆರೆಯಲ್ಲಿ ರಂಜಿತ್ ಡೆಡ್ ಬಾಡಿ ಸಿಕ್ಕಿತ್ತು. ಆಗ್ಲೇ ರೇಣುನ ಸ್ಟೇಷನ್ಗೆ ಕರ್ಕೊಂಡು ಬಂದ ಪೊಲೀಸರು ಅವಳನ್ನ ಈ ಕೇಸ್ನಲ್ಲಿ ನಿನ್ನ ಹೆಸರು ಬರದಂತೆ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಇಂಚಿಂಚು ವಿಷಯವನ್ನ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ಲು. ಈಗ ರಂಜಿತ್ ಕೊಲೆ ಕೇಸಲ್ಲಿ ರೇಣು ಸೇರಿದಂತೆ ಅವಳ ಇಡೀ ಫ್ಯಾಮಿಲಿ ಜೈಲಿನಲ್ಲೇ ಕೊಳೀತಾ ಇದೆ.
ಕಥೆಯಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ, ರಂಜಿತ್ ರೇಣು ಜೊತೆಗಿನ ಹಸಿ ಬಿಸಿ ವಿಡಿಯೋ ಕಳಿಸಿದ ದಿನವೇ ಎಲ್ಲರೂ ಸೇರಿ ರಂಜಿತ್ ಕತೆ ಮುಗಿಸೋಕೆ ಸ್ಕೆಚ್ ಹಾಕಿದ್ರು. ಆಗ್ಲೇ ರೇಣು ಅಪ್ಪ ಅಮ್ಮ ಹಾಗೂ ಅಣ್ಣಂದಿರು ಸೇರಿ ತಮ್ಮ ಮಗಳನ್ನ ರಂಜಿತ್ ಜೊತೆ ಮಲಗೋಕೆ ಕಳಿಸಿ ಅವನನ್ನ ಮಸಣಕ್ಕೆ ಕಳಿಸೋಕೆ ಸ್ಕೆಚ್ ಹಾಕಿದ್ರು. ರಂಜಿತ್ ಕೆಳಜಾತಿಯವನಾಗಿದ್ದ. ಅವಳಿಗೆ ಮಗಳನ್ನ ಕೊಟ್ಟು ಮದುವೆ ಮಾಡೋದು ಇವಳ ಅಪ್ಪನಿಗೆ ಇಷ್ಟವಿರ್ಲಿಲ್ಲ. ಆದ್ರೆ ರಂಜಿತ್ನ ಅಳಿಯ ಅಂತ ಒಪ್ಕೊಳ್ಳೋಕೆ ಇಷ್ಟವಿಲ್ಲದವನು ಮಗಳನ್ನ ಅವನ ಜೊತೆ ಮಲಗೋಕೆ 4 ತಿಂಗಳವರೆಗೂ ಕಳಿಸಿದ್ದ. ಕೊನೆಗೆ ಮಗಳ ಕಾಮವೇದನೆ ಎಲ್ಲರನ್ನೂ ಕಂಬಿ ಹಿಂದೆ ಸೇರುವಂತೆ ಮಾಡ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.